ಮುಂದಿನ ವರ್ಷ ಯಾವ ನಂಬರ್ಗೆ ತುಂಬ ಒಳ್ಳೆಯದಾಗತ್ತೆ ಮತ್ತು ಯಾವ ನಂಬರ್ಗೆ ತುಂಬ ಕೆಟ್ಟದಾಗುತ್ತೆ, ಅಂದರೆ ಯಾವ ದಿನಾಂಕದಲ್ಲಿ ಹುಟ್ಟಿದವರು ತುಂಬ ಡೇಂಜರ್, ಯಾವ ದಿನಾಂಕದಲ್ಲಿ ಹುಟ್ಟಿದವರು ತುಂಬ ಲಕ್ಕಿ ಅನ್ನೋದನ್ನು Aryavardhan ಗುರುಗಳು ಪ್ರಿಡಿಕ್ಟ್ ಮಾಡ್ತಾ ಇದ್ರು. ಆ್ಯಂಡ್ ನಿಮಗೂ ಕೂಡ ಇರುತ್ತೆ, ಸಾಕಷ್ಟು ಜನಕ್ಕೆ ನನ್ನ ಬಗ್ಗೆ ಕೇಳಬೇಕು, ಸೊ ನನ್ನ ಡೇಟ್ ಆಫ್ ಬರ್ತ್ ಕಳಿಸ್ಕೊಡ್ತೀನಿ, ನನ್ನ ಬಗ್ಗೆ ದಯವಿಟ್ಟು ಕೇ ಹೇಳಿ ಗುರುಗಳೇ ಅನ್ನುವಂಥ ಬೇಡಿಕೆ ಇರುತ್ತೆ. ಸೊ ಅಂಥವರು ಫೇಸ್ಬುಕ್ ಮುಖಾಂತರ ಕಮೆಂಟ್ ಮಾಡೋ ಮುಖಾಂತರ ನೀವು ನಮಗೆ ನಿಮ್ಮ ಪ್ರಶ್ನೆ ಏನಿದೆ ಅದನ್ನು ಕಳಿಸ್ಬೋದು. ನಾವು ಕಾರ್ಯಕ್ರಮದ ಅಂತ್ಯದಲ್ಲಿ ಎಷ್ಟು ಜನಕ್ಕೆ ಸಾಧ್ಯವಾಗುತ್ತೋ ಅಷ್ಟು ಜನಕ್ಕೆ ಉತ್ತರ ಕೊಡ್ತಾರೆ Aryavardhan ಗುರುಗಳು. ಸೊ ಮುಂದಿನ ನಂಬರ್ ಬಗ್ಗೆ ಹೇಳೋದಾದ್ರೆ, ಅಂದರೆ ಮುಂದಿನ ದಿನಾಂಕ ಏಳನೇ ದಿನಾಂಕ, ಹದಿನಾರನೇ ದಿನಾಂಕ, ಇಪ್ಪತ್ತೈದನೇ ದಿನಾಂಕ, ಈ ದಿನಾಂಕದಲ್ಲಿ ಹುಟ್ಟಿದವರು ಹೇಗಿರುತ್ತೆ ಮುಂದಿನ ವರ್ಷ ಎರಡ್ ಸಾವಿರದ ಇಪ್ಪತ್ತಾರು?
ನಮಸ್ಕಾರ ಎಲ್ಲರಿಗೂ. ಬ್ರೇಕ್ ಆದಮೇಲೆ ನಿಮ್ಮ ಹತ್ರ ಮಾತಾಡ್ತಿದ್ವಿ. ಮತ್ತು ನೀವು ಕೂಡ ಕಮೆಂಟ್ ಮಾಡ್ಬೋದು ಹಂಡ್ರೆಡ್ ಪರ್ಸೆಂಟ್. ನಿಮಗೂ ಕೂಡ ಈ ಒಂದು ಮೂರು ನಂಬರ್ಸ್ ಆದ ನಂತರ ನಿಮಗೆ ಕಮೆಂಟ್ಸಲ್ಲಿ ನಾವು ಉತ್ತರ ಕೊಡ್ತೀವಿ. ಎಲ್ಲರೂ ಕೂಡ ನಿಮ್ಮ ಡೇಟ್ ಆಫ್ ಬರ್ತು, ನಿಮ್ಮ ರಾಶಿ ನಕ್ಷತ್ರವನ್ನು, ಟೈಮಿಂಗ್ಸನ್ನು ಗ್ಯಾರಂಟಿ ಟಿ ವಿಯಲ್ಲಿ ಲೈವಲ್ಲಿ ಏನು ನೋಡ್ತಾ ಇದ್ದೀರ ಅಂತ ದಯವಿಟ್ಟು ಕಮೆಂಟ್ಸ್ ಮಾಡಿ. ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕಮೆಂಟ್ಸಿಗೆ ನಾವು ಲಾಸ್ಟಲ್ಲಿ ಉತ್ತರ ಕೊಡ್ತೀವಿ. ಲೈ ಇದೆಲ್ಲ ಮುಗ್ದಾದ್ಮೇಲೆ ಉತ್ತರ ಕೊಡ್ತೀವಿ. ಯಾರು ಎಷ್ಟು ಬಾರಿ ಜಾಸ್ತಿ ಕಮೆಂಟ್ಸ್ ಹಾಕಿರ್ತಾರೆ ಅವ್ರದ್ದು ಗೊತ್ತಾಗುತ್ತೆ, ಅವ್ರದ್ದೇ ತೆಗೆದು ಓದ್ತೀವಿ. ನೀವು ಹುಟ್ಟಿರೋ ಊರು, ಟೈಮಿಂಗ್ಸು, ಗಳಿಗೆಯನ್ನು ಹಾಕಿ ಸಾಕು. ನಿಮ್ಮ ಪ್ರಶ್ನೆಯನ್ನು ಹಾಕಿ ಅದಕ್ಕೆ ಉತ್ತರ ಕೊಟ್ಟೇ ಕೊಡ್ತೀವಿ. ನಾವು ಕೂಡ ನಮ್ಮ ಮೇಡಮ್ ಅವರು ಕೂಡ ಭಾಳ ವಿಶೇಷವಾಗಿ ಹಂಡ್ರೆಡ್ ಪರ್ಸೆಂಟು ಇದೇ ಪ್ರೋಗ್ರಾಮಲ್ಲಿ ನೀವು ನಿಮ್ಮ ಕಮೆಂಟ್ಸನ್ನು ಕೂಡ ಮಾಡ್ಬೋದು. ಇದೇ ರೀತಿಲಿ ಇಲ್ಲ ಬೆಳಗ್ಗೆಯಲ್ಲೂ ಕೂಡ ಮೀತಾ ಮೇಡಮ್ ಅವ್ರು ಬರ್ತಾರೆ ಏಳುವರೆಗೆ. ಆ ಆ ಕಾರ್ಯಕ್ರಮದಲ್ಲೂ ನೀವು ಕಮೆಂಟ್ ಮಾಡಿ ನೀವು ನಿಮ್ಮ ಪ್ರಶ್ನೆಗೆ ಉತ್ತರ ಕೊಡ್ಬೋದು. ಇವಾಗ ಆಗಿಲ್ಲ ಅಂದರೆ ಬೆಳಗ್ಗೆ ಏಳುವರೆಗೆ ಯಾರು ಮೀತಾ ಅವ್ರು ಸಿಗ್ತಾರೆ ಹಂಡ್ರೆಡ್ ಪರ್ಸೆಂಟು. ಅಲ್ಲೂ ಕೂಡ ನೀವು ಕಮೆಂಟ್ ಮಾಡಿಸಿ ಒಳ್ಳೆಯದಾಗಲಿ. ಏಳುವರೆಗೆ ಮಿಸ್ ಮಾಡ್ದಲೇ ನೋಡಿ ಶುಭಮಸ್ತು ಕಾರ್ಯಕ್ರಮವನ್ನು ಏಳುವರೆ ಸ್ಲಾಟಲ್ಲಿ. ಇಲ್ಲಿ ಏಳು ಗಂಟೆ ನಂಬರ್ಸನ್ನ ನಾನು ಮಾತಾಡ್ತಿರೋದ್ರಿಂದ ಏಳನೇ ಏಳುವರೆಗೂ ಏಳು ಗಂಟೆಗೂ ಸಂಬಂಧ ಇರೋದ್ರಿಂದ ಈ ಮೀತಾ ಮೇಡಮ್ ಅವರು ಶುಭಮಸ್ತು ಕಾರ್ಯಕ್ರಮವನ್ನು ನಾನು ಮಾತಾಡ್ತಾಯಿದ್ದೀನಿ.
ಏಳನೇ ನಂಬರ್.
ಏಳುವರೆಗೆ ನೀವು ಶುಭಮಸ್ತು ಕಾರ್ಯಕ್ರಮದಲ್ಲಿ ನೋಡಿದಲ್ಲಿ ಕೂಡ ಅವರು ಕೂಡ ಅತಿ ಹೆಚ್ಚು ನಿಮಗೆ ಉತ್ತರವನ್ನು ಕೊಡ್ತಾರೆ. ಜ್ಯೋತಿಷ್ಯದಲ್ಲಿ ಕರೆಯನ್ನು ಸ್ವೀಕರಿಸ್ತಾರೆ ಅವರು ಕೂಡ. ಇವಾಗ ಏಳುವರೆಗೆ ಶುಭಮಸ್ತು ಕಾರ್ಯಕ್ರಮ ಮೀತಾ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಆದರೆ ನಾನು ಏಳನೇ ನಂಬರ್ಸ್ ಬಗ್ಗೆ ಮಾತಾಡ್ತಿದ್ದೀನಿ. ಮೀತಾ ಮೇಡಮ್ ಅವರು ಕೂಡ ಹದಿನಾರನೇ ತಾರೀಕು ಅವ್ರು ಬರ್ತಾರೆ. ಏಳು ಹದಿನಾರು ಈ ಡೇಟಲ್ಲೇ ಹುಟ್ಟಿರ್ತಾರೆ ಹಂಡ್ರೆಡ್ ಪರ್ಸೆಂಟು. ಹಾಗಾಗಿ ಅದ್ರ ಬಗ್ಗೆನೇ ತಿಳಿಸ್ಕೊಡ್ತಾಯಿದ್ದೀನಿ. ಏಳು ಹದಿನಾರು ಇಪ್ಪತ್ತೈದು. ಆದರೆ ಏಳನೇ ತಾರೀಕು ಮುಂದಿನ ವರ್ಷ ಹೆಂಗಿದೆ ಅನ್ನೋದನ್ನು ತಿಳಿಸ್ಕೊಡ್ತಿದ್ದೀನಿ. ಬರ್ದಿದ್ದು ಕೇಳಿ ಹೇಳ್ಬಿಟ್ಟು ಅವ್ರಿಗೆ ಕೂಡ ಎಂಟನೇ ತಿಂಗಳಲ್ಲಿ ಇದೇ ಹದಿನಾರನೇ ತಾರೀಕೆ ಬರ್ತಾರೆ. ಬರ್ದಿದ್ದು ಕೇಳಿ ಇದೇ ಹದಿನಾರನೇ ತಾರೀಕು ಮೀತವ್ರದ್ದು ಬರ್ತಾರೆ. ಇದೇ ಹದಿನಾರನೇ ತಾರೀಕಲ್ಲಿ ಎಂಟು ಅನ್ನೋ ನಂಬರ್ಸ್ ಈ ವರ್ಷದ ಮುಂದಿನ ವರ್ಷದ ಡೇಂಜರ್ ನಂಬರ್ಲಿ ಫಿಫ್ಟಿ ಫಿಫ್ಟಿ ಇರುತ್ತೆ. ಹಾಗೆ ಎಂಟನೇ ತಿಂಗಳಲ್ಲಿ ಮುಂದಿನ ವರ್ಷ ಏಳನೇ ತಾರೀಕರು ಹದಿನಾರು ಇಪ್ಪತ್ತೈದನೇ ತಾರೀಕರು ತುಂಬ ಕೇರ್ಫುಲ್ಲಾಗಿರಬೇಕು ಅಂತ ಹೇಳುತ್ತೆ. ಯಾಕಂದರೆ ಮುಂದಿನ ವರ್ಷ ತುಂಬ very danger numbers is very very danger ನಂಬರ್ಸನ್ನೇ ಏಳು ಹದಿನಾರು ಇಪ್ಪತ್ತೈದು ಇರುತ್ತೆ. ಅದು ತರ್ಟಿ ಪರ್ಸೆಂಟ್ ಇರುತ್ತೆ. ಅಂದರೆ ಮೂರನೇ ತಿಂಗಳವರೆಗೂ ತುಂಬ ಅಪಾಯವನ್ನು ಕಾದಿರುತ್ತೆ. ಮೂರನೇ ತಿಂಗಳವರೆಗೂ ಹುಷಾರಾಗಿ ಹ್ಯಾಂಡಲ್ ಮಾಡಬೇಕಾಗತ್ತೆ. ಮೂರನೇ ತಿಂಗಳಾದಮೇಲೆ ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯದಾಗುತ್ತೆ. ಆದರೆ ಮೂರು ಹನ್ನೆರಡು ಇಪ್ಪತ್ತೊಂದು ಮೂರು ಅಲ್ಲ ಏಳು ಹದಿನಾರು ಇಪ್ಪತ್ತೈದು ಮನೇಲಿ ಏನಾರು ಆರೋಗ್ಯ ಸಮಸ್ಯೆಗಳಿರುತ್ತೆ. ಅವ್ರ ಮನೆಯಲ್ಲಿ ಭಾಳ ಸಾಕಷ್ಟು ಆರೋಗ್ಯ ಸಮಸ್ಯೆಗಳಿರ್ತವೆ. ತುಂಬ ಕೇರ್ಫುಲ್ಲಾಗಿರ್ಬೇಕಾಗುತ್ತೆ. ಮುಂದಿನ ವರ್ಷ ತುಂಬ ಕೇರ್ಫುಲ್ಲಾಗಿರ್ಬೇಕು. ಏನು ನೀವೆಲ್ಲ ದರ್ಶನ್ ಅವ್ರನ್ನ ದೊಡ್ಡ ಬಿಗ್ ಸ್ಟಾರ್ ಮೇಲೆ ನೋಡ್ತಾಯಿದ್ರು ಸಿನಿಮಾ ಸೂಪರ್ ಡೂಪರ್ ಹಿಟ್ಟಾಗುತ್ತೆ ಅಂತ ಹಂಡ್ರೆಡ್ ಪರ್ಸೆಂಟ್. ಅವರು ಕೂಡ ಮಕರ ರಾಶಿ ಆಗಿದ್ದಾರೆ. ದಯವಿಟ್ಟು ಅವ್ರಿಗೆ ಮೊದಲನೇ ಹೆಜ್ಜೆ ನೆಕ್ಸ್ಟ್ ಪಿಕ್ಚರು, ಅದು ಏನಾದ್ರು ಸೋತ್ಬಿಟ್ರೆ ತುಂಬ ಪ್ರಾಬ್ಲಮಲ್ಲಿ ಸಿಗಾಕಬೇಕಾಗುತ್ತೆ. ಸೋಲಲ್ಲ ತುಂಬ, ಆದರೂ ಕೂಡ ಯಾವಾಗಲೂ ಕೂಡ ಎಲ್ಲಿ ಎಂಡಾಗಬಾರ್ದು. ಈ ಎಲ್ಲಿ ಎಂಡಾದರೂ ತುಂಬ ಡೇಂಜರ್ ಅಂತ ಹೇಳ್ತೀನಿ. ಅವ್ರದ್ದು ಕೂಡ ಡಿವಿಲ್ ಅನ್ನೋ ಸಿನಿಮಾದು, ಡಿವಿಲ್ ಅಂದರೆ ದೆವ್ವ ಅಂತ ಹೇಳುತ್ತೆ ಹಂಡ್ರೆಡ್ ಪರ್ಸೆಂಟು. ದೆವ್ವ ಸಿನಿಮಾ ಹೆಸರಿಟ್ಟಿದ ಮೇಲೆ ಒಂದಲ್ಲ ಒಂದು ಸಮಸ್ಯೆ ಆಗ್ತಾಯಿದೆ. ಅದೇ ರೀತಿಲಿ ಇಲ್ಲಿ ಭಾಳ ವಿಶೇಷವಾಗಿ ತಮಿಳಲ್ಲಿ ವಿಜಯ್ ಕೂಡ ಎಲ್ಲೆಲ್ಲಿ ಎಂಡಾಗಂಥ ಸಿನಿಮಾನ ಒಂದು ಮಾಡ್ತಾರೆ. ಅದು ಅವಾಗ ಅಲ್ಲಿ ಸರ್ಕಾರ ಅವ್ರನ್ನ ಅರೆಸ್ಟ್ ಮಾಡ್ಕೊಬರ್ತಾರೆ ಇನ್ಕಮ್ ಟ್ಯಾಕ್ಸ್ ಪ್ರಾಬ್ಲಮಿಂದ. ಅದೇ ಥರ I P ಎಲ್ಲಲ್ಲಿ ಎಲ್ಲಿ ಎಲ್ಲಿ ಎಂಡಾಗುತ್ತೆ ಹಂಡ್ರೆಡ್ ಪರ್ಸೆಂಟು. ಅದರಿಂದ ಸಾವು, ಅತಿ ಹೆಚ್ಚು ಸಾವು ದುಃಖಗಳನ್ನ ನೋಡ್ತೀವಿ ಗ್ಯಾಮ್ಲಿಂಗಲ್ಲೂ ಕೂಡ. ಇದೇ ಥರ ದೊಡ್ಡ ದೊಡ್ಡ ಕಂಪ್ನಿ ಬಿ ಪಿ ಎಲ್ಲು ಇವೆಲ್ಲವೂ ಕೂಡ ಎಲ್ಲಿ ಎಂಡಾಗಂಥ ಕಂಪ್ನಿಗಳು ಇವತ್ತಿಲ್ಲ hundred percent. B S N L ಇವತ್ತು ಪ್ರಾಬ್ಲಮಲ್ಲಿದೆ. ದರ್ಶನ್ ಅವ್ರ ಸಿನಿಮಾನು ಕೂಡ ಮುಂದಿನ ವರ್ಷಕ್ಕೆ ಬಂದರೆ ಏನಿರುತ್ತೆ ಅನ್ನೋದು ಇಂಪಾರ್ಟೆಂಟ್ ಆಗುತ್ತೆ. ಏಳು ಹದಿನಾರು ಇಪ್ಪತ್ತೈದು is ವೆರಿ ಡೇಂಜರ್ ನಂಬರ್ಸು. ಈ ಪ್ರಪಂಚದಲ್ಲಿ ತುಂಬ ಲೈಫಲ್ಲಿ ಡಿಸ್ಟರ್ಬ್ ಆಗೋರು ಇದೇ ಡೇಟ್ ಆಫ್ ಬರ್ತಲ್ಲಿ ಹುಟ್ಟಿರ್ತಾರೆ. ಚಾರ್ಲಿ ಚಾಂಪಿಯನ್ನು, ಜಾಕಿ ಚೈನು ಇವರೆಲ್ಲ ಊರೇ ಬಿಟ್ಬಿಟ್ರು ಹಂಡ್ರೆಡ್ ಪರ್ಸೆಂಟ್. ಎಷ್ಟೋ ಜನ ಊರು ಬಿಟ್ರು. ಜಾಕಿ ಚೈನ್ ಅವ್ರ ಮಗ ಡಿಸ್ಟರ್ಬ್ ಆಗಿದ್ದಕ್ಕೆ ಊರೇ ಬಿಟ್ಬಿಟ್ರು. ಭಾಳ ವಿಶೇಷ ಅಂತ ಇಡೀ ಜಗತ್ತಿಗೆ ದೊಡ್ಡ ಕಲಾವಿದ ಕಮಲ್ ಹಾಸನ್ ಅವರು ಬೆಂಗಳೂರಿಗೆ ಬರ್ದಂಗೆ ಮಾಡ್ಕೊಬಿಟ್ರು. ಅವ್ರು ಏಳನೇ ತಾರೀಕಲ್ಲೇ ಹುಟ್ಟಿದ್ದಾರೆ. ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡೋಕತ್ತೆ. ಮುಂದಿನ ವರ್ಷ ಧೋನಿ ಕೂಡ ಡೇಟ್ ಆಫ್ ಬರ್ತ್ ಏಳು ಹಂಡ್ರೆಡ್ ಪರ್ಸೆಂಟು. ಧೋನಿ ಕೂಡ ಮುಂದಿನ ವರ್ಷ ಪಕ್ಕ ಬರ್ದಿಟ್ಟು ಕೇಳಿ I P L retirement ಕೊಡ್ತಾರೆ. ಪಕ್ಕ ಬರ್ದಿಟ್ಟು ಕೇಳಿ I P L retirement ಕೊಟ್ಟೇ ಕೊಡ್ತಾರೆ. ಇದು ನನ್ನ ಮಾತು. I P ಎಲ್ಗೆ ಮುಂದಿನ ವರ್ಷ ಧೋನಿ ರಿಟೈರ್ಮೆಂಟ್ ಕೊಟ್ಟೇ ಕೊಡ್ತಾರೆ. ಏಳು ಹದಿನಾರು ಇಪ್ಪತ್ತೈದು ಮುಂದಿನ ವರ್ಷಕ್ಕೆ ತುಂಬ ಆಘಾತ ಇದೆ. ನಿಮ್ಮ ಲೈಫಲ್ಲಿ ಏನಾದ್ರು ಒಂದು ಕಳ್ಕತ್ತೀರ ಅಂತ ಹೇಳುತ್ತೆ ಹಂಡ್ರೆಡ್ ಪರ್ಸೆಂಟು. ನಿಮ್ಮ ಲೈಫಲ್ಲಿ ಏನಾದ್ರು ಕಳ್ಕತ್ತೀರ. ಅದರಿಂದ ಏಳು ಹದಿನಾರು ಇಪ್ಪತ್ತೈದನೇ ತಾರೀಕು ಮಾತಿನ ಮೇಲೆ ಅತಿ ಹೆಚ್ಚು ಗಮನ ಇರಬೇಕು. ಮಾತಾಡಿ ದಡ್ಡರಾಗಬೇಡಿ ಹಂಡ್ರೆಡ್ ಪರ್ಸೆಂಟು. ಇವಾಗ ತುಂಬ ಸರಿ ನೀವು ನೋಡಿರ್ಬೋದು, ಕಮಲ್ ಹಾಸನ್ ಮಾತಾಡೋ ಡಿಸ್ಟರ್ಬ್ ಆದರು. ತುಂಬ ಸರಿ ದರ್ಶನ್ ಅವರು ಕೂಡ ತುಂಬ ಸರಿ ಮಾತಾಡಿ ಡಿಸ್ಟರ್ಬ್ ಆದರು. ಏಳನೇ ತಾರೀಕವರು ಹದಿನಾರನೇ ತಾರೀಕವರು ಮಾತಾಡ್ದಲ್ಲಿದ್ದರೆ ತುಂಬ ಒಳ್ಳೆಯದು. ಅದರಲ್ಲಿ ಧೋನಿ ಒಬ್ಬನೇ ಏಳನೇ ತಾರೀಕು ಅವ್ರು ಮಾತಾಡಲ್ಲ. ಅವರು ದೇವರು ತಿತ್ಕೆನಕ್ಕೂ ಟೈಮ್ ಕೊಟ್ಟಿರ್ತಾನೆ, ತಿತ್ಕೆಂದಿರೋಕ್ಕೂ ಟೈಮ್ ಕೊಡ್ತಾನೆ. ಇವಾಗ ನೋಡಿ ದರ್ಶನ್ ಅವ್ರು ಏನೂ ಮಾತಾಡ್ತಾಯಿಲ್ಲ, ಇದು ಬೆಟರ್ ಬೆಟರ್ ಟೈಮು. ಆದರೆ ಅವ್ರ ವೈಫ್ ಹನ್ನೊಂದನೇ ತಾರೀಕು ಅವ್ರು ಇವಾಗ ಒಂಚೂರು ಕಮೆಂಟ್ ಮಾಡ್ತಾಯಿದ್ದಾರೆ. ಅವರು ಭಾಳ ವಿಶೇಷ ನೋಡಿ, ಈ ವರ್ಷ ಅವರು ಕೂಡ ಈ ವರ್ಷ ಎರಡು ಸರಿಲ್ಲ ಅಂತ ಪ್ರಿಡಿಕ್ಷನ್ ಮಾಡಿದ್ದೆ. ಅವರು ಕೂಡ ಈ ವರ್ಷ ತುಂಬ ಮಾತಾಡಿ ಈ ವರ್ಷ ಕಮೆಂಟ್ಸ್ ಏನೋ ಹಾಕಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಮೌನವೇನೋ ಅಂತ ಹೇಳಿದರೆ. ಯಾಕಂದರೆ ಇದನ್ನು ಎಲ್ಲ ಅವರು ಹನ್ನೊಂದನೇ ತಾರೀಕು ಅವ್ರು ಭರಣಿ ನಕ್ಷತ್ರದಲ್ಲಿ ಹುಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್. ತುಂಬ ಕೇರ್ಫುಲ್ಲಾಗಿ ಮುಂದಿನ ವರ್ಷಕ್ಕೆ ತುಂಬ ಕೇರ್ಫುಲ್ಲಾಗಿ ಏಳು ಹದಿನಾರು ಇಪ್ಪತ್ತೈದು ತುಂಬ ಆಘಾತದ ನಂಬರ್ ಆಗುತ್ತೆ. ನೀವು ತುಂಬ ಜಾಗೃತೆಗಿರ್ಬೇಕಾಗುತ್ತೆ. ನಿಮಗೊಂಥರ ಅರ್ಧ ದುಃಖ ಅರ್ಧ ನೋವು. ನಿಮ್ಮ ಫ್ಯಾಮಿಲಿಲಿ ಯಾರು ದೂರ ಆಗ್ಬೋದು, ಇಲ್ಲ ಸಂಬಂಧಗಳು ದೂರ ಆಗ್ಬೋದು, ಪರ್ಸ್ನಲ್ ಲೈಫ್ ದೂರ ಆಗ್ಬೋದು, ಸಾಕಷ್ಟು ನಿಮ್ಮ ಬಿಸ್ನೆಸ್ಗಳು ಏರುಪೇರು ಆಗ್ಬೋದು. ಏಳು ಹದಿನಾರು ಇಪ್ಪತ್ತೈದು ತುಂಬ ತುಂಬ ಡೇಂಜರ್ ನಂಬರು. ತುಂಬ ಕೇರ್ಫುಲ್ಲಾಗಿರಿ. ನೀವು ಅಪ್ಪಿ ತಪ್ಪಿ ಕೂಡ ನಿಮ್ಮ ಲೈಫಲ್ಲಿ ಎಂಟನೇ ತಿಂಗಳಲ್ಲಿ ನೀವು ಏನಾದ್ರು ಹುಟ್ಟಿದರೆ ನಿಮಗೆ ತುಂಬ ಆಘಾತವನ್ನು ಅನುಭವಿಸ್ತೀರಾ. ನೀವು ಅಪ್ಪಿತಪ್ಪಿ ನೀವು ಮೂರನೇ ತಿಂಗಳಲ್ಲಿ ಹುಟ್ಟಿದ್ರು ಕೂಡ ನೀವು ಸಾಕಷ್ಟು ನೋವನ್ನು ಅನುಭವಿಸ್ತೀರಾ. ಮೂರನೇ ತಿಂಗಳಲ್ಲಿ ಹುಟ್ಟಿದರೆ ಏಳು, ಹದಿನಾರು, ಇಪ್ಪತ್ತೈದನೇ ತಾರೀಕು ಮೂರನೇ ತಿಂಗಳಲ್ಲಿ ಇಲ್ಲ ಎಂಟನೇ ತಿಂಗಳಲ್ಲಿ ಹುಟ್ಟಿದ್ರೆ ನೀವು ಒಂದಲ್ಲ ಒಂದು ಸಮಸ್ಯೆನ ಸಾಕಷ್ಟು ಪ್ರಾಬ್ಲಮಲ್ಲಿ ನೀವು ಸಿಗಾಕಿರ್ತೀರ, ತುಂಬ ತೊಂದರೆಯಲ್ಲಿ ಸಿಗಾಕಿರ್ತೀರ. ಈ ಎರಡು ತಿಂಗಳಲ್ಲಿ ಹುಟ್ಟಿಲ್ಲ ಅಂದರೆ ನಿಮಗೇನು ತೊಂದರೆ ಆಗಲ್ಲ. ಮೂರನೇ ತಿಂಗಳು ಇಲ್ಲ ಎಂಟನೇ ತಿಂಗಳು ಹುಟ್ಟಿದ್ರೆ ನಿಮಗೆ ಸಾಕಷ್ಟು ನೋವನ್ನು ಅನುಭವಿಸ್ತೀರ ಅಂತ ಹೇಳುತ್ತೆ. ಇದಕ್ಕೆ ಒಂದು ಪರಿಹಾರವನ್ನು ನೀವು ಮಾಡ್ಕೊಳ್ಳಿ. ನಿಮ್ಮ ಲೈಫಲ್ಲಿ ಹೆವಿ ಸಕ್ಸಸ್ ನಂಬರ್ಸ್, ತುಂಬ ಬ್ಯೂಟಿಫುಲ್ ನಂಬರ್ಸು, ತುಂಬ ದೊಡ್ಡ ಸಕ್ಸಸ್ ನಂಬರ್ಸ್ನ ನೀವು ಫಾಲೋ ಮಾಡಬೇಕಂದ್ರೆ ಹಂಡ್ರೆಡ್ ಪರ್ಸೆಂಟು ನಿಮಗೆ ಗೊತ್ತೋ ಗೊತ್ತಿಲ್ಲದಲ್ಲೇ ನಿಮ್ಮ ಲೈಫಲ್ಲಿ ಒಂದು, ಹತ್ತು, ಹತ್ತೊಂಬತ್ತನೇ ತಾರೀಕಿನ ಅತಿ ಹೆಚ್ಚು ನೀವು ಫಾಲೋ ಮಾಡಿ ನಿಮ್ಗೆ ಒಳ್ಳೆಯದಾಗುತ್ತೆ. ಅದೇ ರೀತಿಲಿ ಐದು, ಹದಿನಾಲ್ಕು, ಇಪ್ಪತ್ತ್ಮೂರು, ಇಪ್ಪತ್ತ್ಮೂರನ್ನ ಅವಾಯ್ಡ್ ಮಾಡಿ. ಐದನೇ ಐದು ಹದಿನಾಲ್ಕು ನಿಮ್ಮ ಫೇವ್ರೆಟ್ ಡೇಟ್ಸ್ ಅಂತ ಹೇಳಿದ್ರೆ ಆ ಡೇಟಲ್ಲಿ ನೀವು ಅತಿ ಹೆಚ್ಚು ನೀವು ಕೆಲಸವನ್ನು ಮಾಡಿದ್ರೆ ನಿಮ್ಮ ಲೈಫಲ್ಲಿ ಬೆಟ್ರ್ ಆಗ್ತೀರ. ನೀವು ಏನಾದ್ರು ಗೊತ್ತೋ ಗೊತ್ತಿದ್ದಿಲ್ಲೋ ಎಂಟು, ಹದಿನೇಳು, ಇಪ್ಪತ್ತಾರನೇ ತಾರೀಕಲ್ಲಿ ಏನಾರು ಕೆಲಸ ಮಾಡಿದರೆ ಅದು ತುಂಬ ಆಘಾತ ಸಿಗಾಕೈತೀರ. ನೀವು ತುಂಬ ಕೇರ್ಫುಲ್ಲಾಗಿರಿ. ನೀವು ಯಾರೆಲ್ಲ ಫೇಸ್ಬುಕ್ಕಲ್ಲಿ ಕಮೆಂಟ್ಸ್ ಹಾಕಿ ನಿಮ್ಮ ಡೇಟ್ ಆಫ್ ಬರ್ತ್ ಹೆಂಗಿರುತ್ತೆ ಗುರೂಜಿ, ನಂದು ಮುಂದಿನ ವರ್ಷ ಹೇಗಿರುತ್ತೆ ಅಂತ ನೀವು ಕಮೆಂಟ್ಸ್ ಮಾಡೋದು, ಆ ಕಮೆಂಟ್ಸ್ಗೆ ನಾನು ಉತ್ತರ ಕೊಡ್ತೀನಿ. ದಯವಿಟ್ಟು ಉತ್ತರ ಕೊಡೋದನ್ನ ನೀವು ಫೇಸ್ಬುಕ್ಕಲ್ಲಿ ಕಮೆಂಟ್ ಮಾಡೋದು. ಏಳನೇ ತಾರೀಕರು ದಯವಿಟ್ಟು ನೀವು ಅವಾಯ್ಡ್ ಮಾಡಬೇಕಾದ ಬಣ್ಣ ಬಂದು ಯೆಲ್ಲೋ ಕಲರ್ನ ನೀವು ತುಂಬ ಅವಾಯ್ಡ್ ಮಾಡಿ, ನಿಮ್ಮ ಲೈಫಲ್ಲಿ ತುಂಬ ಸಕ್ಸಸ್ಸನ್ನು ಕೊಡುತ್ತೆ. ಯೆಲ್ಲೋನ ನೀವು ಅವಾಯ್ಡ್ ಮಾಡೋಷ್ಟು ನಿಮ್ಮ ಲೈಫಲ್ಲಿ ತುಂಬ ಒಳ್ಳೆಯ ಬಲ ಕೊಡುತ್ತೆ. ಮತ್ತು ಸಾಕಷ್ಟು ಜನಕ್ಕೆ ಹೇಳ್ತೀನಿ, ಇತ್ತೀಚೆಗೆ ನೀವು ತಿನ್ನುಣ್ಣವರೆಲ್ಲ ಇರ್ತಾರೆ, ತಿಂದೋರೆಲ್ಲ ಇದ್ದಾರೆ. ಈ ತಿನ್ನೋರೆಲ್ಲ ತಿನ್ನು ತಿನ್ನೋರೆಲ್ಲ ಹೆಂಗೆ ಗೊತ್ತಾ, ರಾವ್ಗಾಲದಲ್ಲಿ ಹುಟ್ಟಿರೋರು ನಾವೆಲ್ಲ ನಾವೆಲ್ಲ ರಾವ್ಗಾಲದಲ್ಲಿ ಹುಟ್ಟಿದ್ವಿ. ನಾವೆಲ್ಲ ನಮ್ಮ ನಮ್ಮ ಮನೆ ದೇವರಿಗೆಲ್ಲ ಮರಿ ಹೊಡೆದು ಕೋಳಿ ಕೂದು ಕುರಿ ಇಕ್ಕಿ ಇದನ್ನು ಮಾಡಬೇಕು. ಇವಾಗೆಲ್ಲ ಆಡಂಬರ ಜ್ಯೋತಿಷ್ಯರು ಬಂದ್ಬಿಟ್ಟು ನೀವು ಇದನ್ನು ಮಾಡೋಂಗಿಲ್ಲ ಕಣಮ್ಮ, ಅದನ್ನು ಮಾಡೋಂಗಿಲ್ಲ, ಅಲ್ಲೋಗಿ ಇಲ್ಲೋಗಿ ಅಂತೇಳಿ ಎಲ್ಲ ಅವ್ರದ್ದು ಅವರು ಅವ್ರ ಬೆಳಕಾಳು ಬೇಯಿಸ್ಕೊಳಕ್ಕೆ, ಅವ್ರ ಮಕ್ಕಳು ವಿದ್ಯಾವಂತರಾಗಕ್ಕೆ, ಅವ್ರಿಗೆ ಡೊನೇಷನ್ ಆಗೋ ಥರ ಇವೆಲ್ಲ ಇಂಡೈರೆಕ್ಟಾಗಿ ಆ್ಯಡ್ ಮಾಡ್ತಾರೆ. ಹಿಂದೆ ನಾನ್ ವೆಜ್ ತಿನ್ನೋರು ನಿಮ್ಮ ಮನೆ ದೇವ್ರಿಗೆ ಹೋಗ್ತಾಯಿದ್ರಿ, ನಿಮ್ಮ ಜಾತ್ರೆ, ದಯವಿಟ್ಟು ಅವನು ಮಾಡಿ. ಬೇರೆಯವ್ರು ಹೇಳಿದ್ದೆಲ್ಲ ನೀವು ದಯವಿಟ್ಟು ಮಾಡಬೇಡಿ. ನಿಮ್ಮ ತಾತ ಮುತ್ತಾತಲ್ಲಿ ಇವ್ರು ಇವರಿಂದ ಯಾರೂ ಬದುಕಿಲ್ಲ. ತುಂಬ ಜನ ಏನು ಮಾಡ್ತಾರೆ ಗೊತ್ತಾ, ಅಡ್ಡ ದಾರಿನ ತಪ್ಪಿಸ್ತವ್ರೆ. ಇದನ್ನು ಮಾಡಬೇಕು ಅದನ್ನು ಮಾಡಬೇಕು. ರೇ ದೇವ್ರು ಎಲ್ಲವನಿಗೂ ಒಂದೇ ರೀ, ಅವನಿಗೊಂದು ದೇವರು ನಮಗೊಂದು ದೇವ್ರಿಲ್ಲ. ಬರ್ದಿಟ್ಟು ಕೇಳಿ, ನೀವು ಅವ್ರು ಮರಿತೀನಿ ರೀ, ಒಳ್ಳೇದಾಗುತ್ತೆ, ನಮ್ಮ ಮನೆ ದೇವ್ರಿಗೆ ಬರ್ರಿ ಅಂದ್ರೆ ಬರ್ತಾರಾ? ನಾವು ಮನುಷ್ಯರು ರೀ, ನಾವೇನು ಈ ಭೂಮಿಲಿ ಬೇರೆ ಎರಡು ಭಾಗ ಹುಟ್ಟಿಲ್ಲ. ಆದರೆ ಜನ ಅಡಿಟ್ ಮಾಡ್ತಾಯಿದ್ದಾರೆ. ಸತ್ಯನಾರಾಯಣ ಸ್ವಾಮಿನ ಶಿವನ ಭಕ್ತರೆಲ್ಲ ಮಾಡೋಕೆ ಶುರು ಹಚ್ಕೊಬಿಟ್ಟವ್ರೆ ಜನ. ಹೇಳಿ ಹೇಳಿ ಮಾಡ್ರೆ ಒಳ್ಳೇದಾತ್ ನಮ್ಮ ಅಂತ. ಪಾರ್ವತಿ ಪೂಜೆ ಮಾಡೋರು ಪಾರ್ವತಿನೇ ಮಾಡಿ, ಲಕ್ಷ್ಮೀ ಪೂಜೆ ಅವ್ರು ಲಕ್ಷ್ಮೀ ಪೂಜೆ ಮಾಡಿ, ಎರಡು ಸಂಬಂಧ ಇಲ್ದಂಗೆ ಜನ ಡೈವರ್ಟ್ ಆಗ್ತಾಯಿದ್ದಾರೆ. ಜಗತ್ತಲ್ಲಿ ಸು ಒಂದು ಎನರ್ಜಿ ಇರುತ್ತೆ, ಅದು ದೇವ್ರ ಮುಖಾಂತರ ಬರ್ಬೇಕನ್ನಂಗಿಲ್ಲ, ಅದು ನಿಮ್ಮ ನಿಮ್ಮ ಮುಖಾಂತರ ನಿಮ್ಮ ಮನೆ ದೇವ್ರುಗಳಿಗೆ ನೀವು ಆರಾಧನೆ ಮಾಡಿ. ತುಂಬ ಜನಕ್ಕೆ ಇತ್ತೀಚೆಗೆ ನಿಮ್ಮ ಮನೆ ದೇವ್ರಿಗೆ ಹೋಗ್ಬಿಟ್ಟು ಕೋ ದಯವಿಟ್ಟು ನಿಮ್ಮ ಮನೆ ದೇವ್ರಿಗೆ ಹೋಗಿ ವಿದ್ಯಾಭ್ಯಾಸ ಮಾಡಿಸ್ತಿದ್ರು. ಇವಾಗ ಎಲ್ಲರೂ ಶೃಂಗೇರಿ ಓಡೋಯ್ತಾರೆ. ರೀ ಸರಸ್ವತಿ ಎಲ್ಲರಿಗೂ ಒಂದೇ ರೀ, ನಿಮ್ಮ ಮನೆ ದೇವ್ರು ಫೋ ಕರ್ಕೋಗಿ ನಿಮ್ಮ ಮಗಳನ್ನ ಅಲ್ಲಿ ಪೂಜೆ ಮಾಡಿಸಿ, ಮಾಡಿಸೋದೇ ಇಲ್ಲ ಎಲ್ಲರೂ. ಅದು ದೇವ್ರದ್ದು ಇನ್ನೊಂದು ಮತ್ತೊಂದು.
ದಯವಿಟ್ಟು ಅಲ್ಲಿ ಹೋಗಿ ಪೂಜೆ ಮಾಡಿಸಿ. ನಾನು ಹೇಳ್ತಾ ಇದ್ದೀನಿ, ಶೃಂಗೇರಿ ಮಠದಲ್ಲೇ ಪೂಜೆ ಮಾಡ್ಸೋಣ. ಆಮೇಲೆ ನಾನು ದೇವರು ಶಾರದಮ್ಮ ಪರಮ ಭಕ್ತ, ನನ್ನ ಮಗಳನ್ನೇನು ಕರ್ಕೊಂಡು ನಾನು ಶೃಂಗೇರಿ ಮಠದಲ್ಲಿ ಪೂಜೆ ಮಾಡಿಸಿಲ್ಲ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ತುಂಬ ಜನ ಏನಾದ್ರು ಗೊತ್ತಾ, ಎಲ್ಲಾದರೂ ಡೈವರ್ಟ್ ಆಗ್ತಾಯಿದ್ದಾರೆ. ಈ ಸ್ಟ್ರಾಂಗ್ ಕಾನ್ಸೆಪ್ಟು ನೀಟಾಗಿ ಹ್ಯಾಂಡ್ಲ್ ಮಾಡ್ತಾವ್ರೆ ಎಲ್ಲರೂ ಕೂಡ. ಇವಾಗ ಹೆಂಗಾಯ್ತು ಗೊತ್ತಾ, ಹಿಂದೆ ದೇವಸ್ಥಾನಗಳಿದ್ದು ಇವು ಟ್ರಸ್ಟ್ ಆಗಿತ್ತು, ಟ್ರಸ್ಟೆಲ್ಲ ಇವತ್ತು ಸ್ಕೂಲ್ ಆಗ್ಬಿಟ್ಟವೆ, ಇವತ್ತು ಹಾಸ್ಪಿಟ್ಲ್ ಆಯ್ತು, ಎಲ್ಲ ಬಿಸ್ನೆಸ್ಸಿಗೆ ಬರ್ತಾವ್ರಿ ರೀ. ಏನು ರೀ ನಮ್ಗೆ ಊಟ ಮಕ್ಕಳೆಲ್ಲ ಅಂದ್ರೆ ನಾಳೆ ಒಂದು ಆ ಒಂದು ಹಾಸ್ಪಿಟ್ಲ್ ಕಟ್ಟಂಗಿಲ್ವ, ಎಲ್ಲ ಇವ್ರಿಗೆ ಮುಂಚೆಲ್ಲ ಜಾಗ ಎಲ್ಲ ಪರ್ಚೇಸ್ ಮಾಡಿಬಿಟ್ಟಿರ್ತಾರೆ.